ಕಾಡಾನೆ ದಾಳಿಯಿಂದ ಬೇಲೂರು ತಾಲೂಕಿನ ಹಿರಿಕೋಲೆ ಗ್ರಾಮದ ಸುತ್ತಮುತ್ತಲಿನಲ್ಲಿ ಕಟಾವಿಗೆ ಬಂದ ಮುಸುಕಿನ ಜೋಳ, ಭತ್ತದ ಗದ್ದೆ, ತೆಂಗು ಬೆಳೆಗಳು ಆನೆ ದಾಳಿಗೆ ತುತ್ತಾಗಿದೆ. ನಾಗರತ್ನ ಅವರಿಗೆ ಸೇರಿದ 20 ತೆಂಗಿನ ಮರದ ಜೊತೆ ಜೋಳದ ಬೆಳೆ ತುಳಿದು ನಾಶಪಡಿಸಿದೆ. ಯೋಗೇಶ್ ಎಂಬುವವರ 1.5 ಎಕರೆಯಷ್ಟು ಮುಸುಕಿನ ಜೋಳ ಹಾಳುಗೆಡವಿದೆ. ಚಂದ್ರಶೇಖರ್ ಅವರ 2 ಎಕರೆ ಜೋಳ, ದೇವರಾಜ್ ಅವರಿಗೆ ಸೇರಿದ ಗುಡ್ಡೆ ಹಾಕಿದ್ದ ಜೋಳದ ಮೇತಿಯನ್ನ ತಿಂದು ಹಾಕಿವೆ. ಮಲ್ಲೇಶ್ ಎಂಬುವವರ 6 ವರ್ಷದ 12 ತೆಂಗಿನ ಮರವನ್ನ ಬುಡಸಹಿತ ಕಿತ್ತು ಹಾಕಿವೆ. ಗುರುದೇವ್ ಅವರಿಗೆ ಸೇರಿದ 24 ತೆಂಗಿನ ಮರ, ಜಯರಾಜ್ 1 ಎಕರೆ ಜೋಳ, 1 ಎಕರೆ ಗದ್ದೆಯನ್ನ ತುಳಿದು ನಾಶಪಡಿಸಿವೆ. ಮಹಂತೇಶ್ ಗೌಡರಿಗೆ ಸೇರಿದ ಮಾವಿನ ತೋಟದ ಗೇಟ್ ಜಖಂ ಮಾಡಿವೆ. ಈ ವಿಚಾರವಾಗಿ ಗ್ರಾಮದ ಸಂದೀಪ್ ಅವರು ಮಾತನಾಡಿ, ನಮಗೆ ಆನೆಗಳ ಹಾವಳಿಯಿಂದ ಬದುಕು ಸಾಕಾಗಿದೆ. ಫಸಲಿಗೆ ಬಂದಂತಹ ತೆಂಗು, ಮೆಂತೆಕಾಳು ಕಟ್ಟಿದ ಜೋಳ ಮನಬಂದಂತೆ ತುಳಿದು ಹಾನಿ ಮಾಡಿವೆ. ತಂತಿಯ ಬೇಲಿಯ ಕಲ್ಲುಗಳನ್ನು ಒಡೆದು ಹಾಕಿವೆ. ಸಪೋಟ ಮರದ ಕೊಂಬೆಗಳನ್ನು ಮುರಿದಿವೆ. ಒಟ್ಟು ಹತ್ತಾರು ಎಕರೆಯಷ್ಟು ಬೆಳೆ ನಾಶವಾಗಿದೆ ಎಂದರು.
ಕಸ್ಬಾ ಹೋಬಳಿ ಇಲ್ಲಿ ರಾತ್ರಿ ಒಂದು 8-10ಕ್ಕೂ ಹೆಚ್ಚು ಆನೆಗಳು ಬಂದು ಮಲ್ಲೇಶ್ ಅಂತೇಳಿ ಅವ್ರ ಮನೆದು ಒಂದು 12 ತೆಂಗಿನ ಮರ, ನಾಗರತ್ನ ಅವ್ರದ್ದು ಒಂದು 20 ತೆಂಗಿನ ಮರ, ಮತ್ತು ಗುರುದೇವ್ ಅಂತೇಳಿ ಅವ್ರದ್ದೊಂದು 24 ತೆಂಗಿನ ಮರ ಎಲ್ಲನೂ ಸುಳಿ ಎಲ್ಲ ಒಡ್ಕೊಂಡು ತಿಂದು ಕೆಲವು ಮರಗಳನ್ನು ಬಡ್ಡೆ ಬೆರೆಸ್ಕೆ ಬೀಳ್ಸೋಗಿದ್ದಾವೆ. ಆಮೇಲೆ ಜಯರಾಜು ಅನ್ನೋರ್ದು 1.5 ಎಕರೆ ಜೋಳ, 1 ಎಕರೆ ಗದ್ದೆನ ಫುಲ್ಲು ಎಲ್ಲ ಪೂರ್ತಿ ನಾಶ ಮಾಡಿ ತಿಂದು ಹೋಗಿದ್ದಾವೆ.
ಈ ಸಂದರ್ಭದಲ್ಲಿ ಬೆಳೆಗಾರರಾದ ಯೋಗೇಶ್, ಗುರುದೇವ್, ದೇವರಾಜ್, ನಾಗರತ್ನ, ಚಂದ್ರಶೇಖರ್, ಜಯರಾಜ್, ಜಗದೀಶ್, ಚಂದನ್ ಚಿರಂತಿದ್ದರು.